ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ವಾರದ ಮೊದಲನೇ ದಿನ ಸೋಮವಾರ, ಪರಶಿವನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಆಶಿಸ್ತಾ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಆ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಇವತ್ತಿನ ನಮ್ಮ ಸಂಚಿಕೆಯಲ್ಲೂ ಕೂಡ ಗುರೂಜಿಗಳು ಮಹತ್ತರ ವಿಷಯಗಳನ್ನ ತಿಳಿಸ್ತಾ ಹೋಗ್ತಾರೆ. ಅದಕ್ಕೂ ಮುಂಚೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದಂತಹ ಮಂಜುನಾಥ್ ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಾಯ್ತು. ವೀಕ್ಷಕರೇ, ನೀವು ಕಾಯ್ತಾ ಇರುವಂತಹ ಬಹುಮುಖ್ಯ ಪ ಇವತ್ತಿನ ದಿನದ ಪಂಚಾಂಗ ಹಾಗೆ ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳನ್ನ ಕೂಡ ನೋಡ್ತಾ ಹೋಗೋಣ. ಗುರೂಜಿ, ಇವತ್ತಿನ ಪಂಚಾಂಗ ಮತ್ತೆ ತಿಥಿ ನೋಡೋಣ. ಗುರೂಜಿ,
ಇವತ್ತು ತುಂಬ ವಿಶೇಷವಾಗಿ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಅಷ್ಟಮಿ ತಿಥಿ, ಕೃಷ್ಣ ಪಕ್ಷ, ಉತ್ತರಾಷಾಢ ನಕ್ಷತ್ರ ಅಂತ ನೋಡ್ತಾ ಬರ್ತೀವಿ. ಯೋಗ ಒಂದು ಸಾಧ್ಯ ಯೋಗ, ಬಾಲವಕರಣವಾಗಿರುವಂಥದ್ದು, ಮತ್ತು ವಾರ ಒಂದು ಸೋಮವಾರ. ಸೊ ಇವತ್ತಿನ ಬೆಂಗಳೂರಿನ ಕಾಲಮಾನದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು ಆರು ಗಂಟೆ ನಾಲ್ಕು ನಿಮಿಷ ಸೂರ್ಯೋದಯ ಅಂತ ಹೇಳ್ತೀವಿ, ಮತ್ತು ಸೂರ್ಯಾಸ್ತ ಬಂದು ಆರು ಗಂಟೆ ಮೂವತ್ತೊಂದು ನಿಮಿಷ ಅಂತ ಹೇಳ್ತಾ ಬರ್ತೀವಿ. ಸೊ ಮುಂದೆ ಮುಹೂರ್ತ ಭಾಗದಲ್ಲಿ ನೋಡೋದಾದರೆ ಇವತ್ತಿನ ರಾಹುಕಾಲ ಒಂದು ಏಳು ಗಂಟೆ ಮೂವತ್ತೆಂಟು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷ, ಮತ್ತು ಯಮಗಂಡ ಕಾಲ ಹತ್ತು ಗಂಟೆ ನಲವತ್ತೈದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷ, ಗುಳಿಕ ಕಾಲ ಒಂದು ಗಂಟೆ ಐವತ್ತೆರಡು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತೈದು ನಿಮಿಷ ಅಂತ ಹೇಳ್ತೀವಿ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನಾವೇನು ನೋಡ್ತಾ ಬರ್ತೀವಿ ಹನ್ನೊಂದು ಗಂಟೆ ಐವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತ್ಮೂರು ನಿಮಿಷ. ಸೊ ಈ ರೀತಿ ಇವತ್ತಿನ ಒಂದು ದಿನದ ಪಂಚಾಂಗ ಮತ್ತು ಮುಂದುವರೆದ ಭಾಗವಾಗಿ ಒಂದು ಮುಹೂರ್ತದ ಭಾಗದಲ್ಲಿ ನೋಡ್ತಾ ಬರ್ತೀವಿ.
ತಿಥಿ. ಓಕೆ, ಇವತ್ತಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿದುಕೊಂಡ್ವಿ. ಗುರೂಜಿ, ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ. ಬಹುಮುಖ್ಯವಾಗಿ ವೀಕ್ಷಕರೆಲ್ಲರೂ ಸಹ ಕಾಯ್ತಾ ಇರ್ತಾರೆ. ಮೊದಲನೇ ರಾಶಿ ಮೇಷ ರಾಶಿಯ ಇವತ್ತಿನ ದಿನ ಸೋಮವಾರ ಹೇಗಿದೆ ಗುರೂಜಿ ಅವರಿಗೆ?
ರಾಶಿಯ ಜಾತ ಜಾತಕಸ್ಥರಿಗೆ ನಿಮ್ಮ ಹೇರಳ ಶಕ್ತಿ ಹೊಂದಿರ್ತೀರ ಮತ್ತು ಕೆಲಸದ ಒತ್ತಡವನ್ನು ನಿಮಗೆ ಉದ್ವೇಗಗೊಳಿಸುವಂಥದ್ದು. ಆದಷ್ಟು ಉದ್ವೇಗಗೊಳ್ಳದಿರ ಶಾಂತವಾಗಿರಿ. ಇದಕ್ಕೆ ಒಂದು ಸಿಂಪಲ್ ಮರಿಯ ಮಂತ್ರ ಅಂತ ಹೇಳ್ತೀವಿ, ಓಂ ಅಂಗಾರಕಾಯ ನಮಃ ಅಂತ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ, ಓಂ ಅಂಗಾರಕಾಯ ನಮಃ ಅಂತ ಎಷ್ಟು ಬಾರಿ ಅವರು ಜಪ ಮಾಡ್ಬೇಕು?
ನೂರೆಂಟು ಬಾರಿ ಜಪ ಮಾಡಿದ್ರೆ ಒಳ್ಳೆಯದು ಇವತ್ತು.
ಓಕೆ, ಮೇಷರಾಶಿಯವ್ರಿಗೆ ಸೋಮವಾರದ ದಿನ ಸ್ವಲ್ಪ ಏನು ಒಂದು ಪರಿಹಾರ ಕ್ರಮಗಳನ್ನ ಕೂಡ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡೋದ್ರಿಂದ ಈ ದಿನವನ್ನ ನೀವು ಮತ್ತಷ್ಟು ಉಲ್ಲಾಸದಾಯಕವಾಗಿ ಕೂಡ ಇರಿಸ್ಕೊಳ್ಬಹುದು ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ವೃಷಭ ರಾಶಿ.
ವೃಷಭ ರಾಶಿಯವರಿಗೆ ನಿಮ್ಮ ವ್ಯಕ್ತಿತ್ವ ಇವತ್ತು ಸುಗಂಧದಂಥ ಕೆಲಸ ಮಾಡುತ್ತೆ. ಅದರಿಂದ ತುಂಬ ಜನಕ್ಕೆ ಆಕರ್ಷಣೆಗೆ ಒಳಪಡ್ತೀರಾ. ಅದರಿಂದ ನಿಮ್ಮ ಕೆಲಸ ಕಾರ್ಯಗಳು ಇವತ್ತು ಸುಲಭವಾಗಿ ಆಗುವಂಥದ್ದು. ದಿನ ಅತ್ಯಂತ ಶುಭವಾಗಿರುವಂಥದ್ದು.
ವೃಷಭ ರಾಶಿಯವ್ರಿಗೆ ಇವತ್ತಿನ ದಿನ ಅತ್ಯಂತ ಶುಭದಾಯಕವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ, ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ದೈಹಿಕ ಫಲವನ್ನು ನಿರ್ವಹಿಸಲು ನೀವು ಹೆಚ್ಚು ಇವತ್ತು ಕ್ರೀಡೆಯಲ್ಲಿ ತಗೊ ತೊಡಗಿಕೊಳ್ಳುವಂಥದ್ದು ಮತ್ತು ಕ್ರಿಯಾತ್ಮಕ ಕೆಲಸಗಳನ್ನು ಇವತ್ತು ಮಾಡ್ತೀರಾ. ಅದರಿಂದ ಕೆಲಸ ಆದಷ್ಟು ಬೇಗ ಆಗುತ್ತೆ. ದಿನ ಬೇಗ ತುಂಬ ಚೆನ್ನಾಗಿ ಕಳೆಯುವಂಥ ದಿನ ಮಿಥುನ ರಾಶಿಯವರಿಗೆ ಆಗಿರುವಂಥದ್ದು.
ಮಿಥುನ ರಾಶಿಯವರಿಗೆ ಇವತ್ತಿನ ಸೋಮವಾರದ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯ ಜಾತಕಸ್ಥರಿಗೆ ಮನೆಯಲ್ಲಿ ಏನೋ ಸ್ವಲ್ಪ ಕಿರಿಕಿರಿಗಳು, ಸಣ್ಣ ಪುಟ್ಟ ಕಲಹಗಳು ದೊಡ್ಡದಾಗಿ ಆಗುವಂಥದ್ದು ನೋಡ್ತಾ ಬರ್ತೀವಿ. ಯಾವುದೇ ಇವತ್ತಿನ ಒಂದು ದಿನಮಾನಸದಲ್ಲಿ ಆರ್ಗ್ಯುಮೆಂಟ್ಸ್ ಬೇಡ. ಸಣ್ಣ ಪುಟ್ಟ ಕಲಹಗಳಿಗೆ ಅಲ್ಲಿಂದಲೇ ಮಾತಿನ ಮುಖಾಂತರ ಉತ್ತರಿಸಿ ನಿಮ್ಮ ದಿನ ಚೆನ್ನಾಗಿರುತ್ತೆ.
ಕರ್ಕಾರ ಕರ್ಕಾಟಕ ರಾಶಿಯವರ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡು ಗುರುಜಿ ನಮ್ಗೆ ಒಂದು ಪ್ರಶ್ನೆ ಬಂದಿದೆ, ಅದನ್ನು ತಗೊಳ್ಳೋಣ ಗುರುಜಿ.
ಖಂಡಿತ. ಹಾಂ.
ಸೊ ಇವರ ಹೆಸರು ಸುಜಯ್ ಅಂತ ಹೇಳಿ ಗುರುಜಿ.
ಹ್ಞೂ ಹ್ಞೂ
ಇವರು ಹೇಳ್ತಾ ಇದ್ದಾರೆ ಇವರ ಜನ್ಮ ದಿನಾಂಕ ಎಂಟು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು, ಜನ್ಮ ಸಮಯ ಬಂದ್ಬಿಟ್ಟು ಎಂಟು ಗಂಟೆ ಎರಡು ನಿಮಿಷ ಪಿ ಎಂಗಳಲ್ಲಿ, ಸ್ಥಳ ಚಿಕ್ಕಮಗಳೂರು ಗುರುಜಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇವ್ರು ಕೇಳ್ತಾ ಇದ್ದಾರೆ ತಮ್ಮ ಪ್ರೊಫೆಷನಲ್ ಮತ್ತೆ ಬಿಸ್ನೆಸ್ ವಿಚಾರದ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ.
ಸುಜಯ್, ಹಾ,
ಸುಜಯ್ ಅಂತನಲ್ವ? ಓಕೆ. ಹುಟ್ಟಿರೋ ಸ್ಥಳ ಯಾವುದು?
ಆ ಚಿಕ್ಕಮಗಳೂರು ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ನೋಡಿ, ಸುಜಯ್ ಅವರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರದಲ್ಲಿ ಇವರು ಹುಟ್ಟಿರುವಂಥದ್ದು ಶುಕ್ರವಾರ ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಅದ್ರ ಜೊತೆಯಲ್ಲಿ ಜ್ಯೇಷ್ಠ ನಕ್ಷತ್ರ ಮತ್ತು ವೃಶ್ಚಿಕ ರಾಶಿ ಅಂತ ಹೇಳ್ತೀವಿ.
ಹ್ಮ್ ಓಕೆ.
ಸೊ ಸುಜಯ್ ಅವರ ಜನ್ಮ ಲಗ್ನ ಮೀನ ಲಗ್ನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ನಡೀತಿರೋ ದಶಾಭುಕ್ತಿ ಪ್ರಕಾರ ಸೂರ್ಯ ಮಹಾದಶೆಯಲ್ಲಿ ರಾಹು ಅಂತರ್ದಶೆ ನಡೀತಾ ಇದೆ. ಸೂರ್ಯ ಬಂದು ಇವರಿಗೆ ಅಧಿಕಾರಯುತ ಗ್ರಹ ಅಂತ ಹೇಳ್ತೀವಿ. ಕೆಲಸ ಕಾರ್ಯಗಳಲ್ಲಿ ಕೆಲಸ ನಡೀತಾ ಇದ್ರೆ ಏನೋ ಇವ್ರಿಗೊಂದು ಸ್ವಲ್ಪ ಒತ್ತಡ ಇರ್ಬೋದು, ಅಥವಾ ಕೆಲಸದಲ್ಲಿ ನಿಧಾನತೆ ಆಗ್ಬೋದು, ಅಥವಾ ಇವ್ರು ಎಲ್ಲಿ ಕೆಲಸ ಮಾಡ್ತಿದ್ದೀರೋ ಆರನೇ ಮನೇಲಿ ಸೂರ್ಯ ಇದ್ರೆ ಏನಾಗುತ್ತೆ, generally it is a factor of stress ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಅವ್ರ ಸುತ್ತಮುತ್ತ ಕಲೀಗ್ಸ್ ಆಗಿರ್ಬೋದು, ಇವರ ಹೈಯರ್ ಅಥಾರಿಟೀಸ್ ಅಂದರೆ ಯಾರು ಬಾಸ್ ಅಂತ ಹೇಳ್ತಾರೆ ಅವರಿಂದ ಒತ್ತಡಗಳು ಜಾಸ್ತಿ ಅಂತ ನೋಡ್ತಾ ಬರ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಈ ಸೂರ್ಯದಶೆ ಇವರಿಗೆ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಇರೋದ್ರಿಂದ ಮುಂಬರುವ ಚಂದ್ರದಶೆಯಲ್ಲಿ ಹತ್ತು ವರ್ಷಗಳ ಕಾಲ ಚಂದ್ರ ಯೋಗಕಾರಕ ಗ್ರಹ ಆಗಿರೋದ್ರಿಂದ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಇವರಿಗೆ ಕೆಲಸದಲ್ಲಿ ತುಂಬ ಉನ್ನತಿ ಕಾಣುವಂಥದ್ದು, ಪದೋನ್ನತಿ ಸಿಗುವಂಥದ್ದು ಮುಂಬರುವ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ತೊಂಬತ್ತರಿಂದ.
ಹ್ಮ್ ಹ್ಮ್ ಹ್ಮ್
ಬಟ್ ಈಗ ಸಮಸ್ಯೆ ಇರೋದ್ರಿಂದ ಸ್ವಲ್ಪ ಈ ಸಮಸ್ಯೆಗೆ ಸಂಬಂಧಪಟ್ಟಂಥದ್ದು ಹೆಚ್ಚು ಹೆಚ್ಚು ಸ್ವಲ್ಪ ಸೂರ್ಯ ಆರಾಧನೆ ಜಾಸ್ತಿ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಅಂದರೆ ಪ್ರತಿನಿತ್ಯ ಬೆಳಗ್ಗೆ ಆದ ನಂತರ ಆದಿತ್ಯ ಹೃದಯ ಪಠನೆ ಮಾಡುವಂಥದ್ದು, ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳಾದ ನಂತರ ಮಾಡುವಂಥ ಪೂಜಾ ಕೈಂಕರ್ಯಗಳಲ್ಲಿ ಇದನ್ನು ಅಳವಡಿಸ್ಕೊಳ್ಳುವಂಥದ್ದು ಒಂದು ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎರಡನೇ ಭಾಗ ತುಂಬ ಸ ಸಿಂಪಲ್ ಆಗಿರುವಂಥದ್ದು, ತಾಮ್ರದ ಲೋಟ ಅಥವಾ ತಾಮ್ರದ ಬಿಂದಿಗೆ ಮನೆಯಲ್ಲಿರೋದ್ರಿಂದ ಉದಯಿಸುತ್ತುವ ಸೂರ್ಯನಿಗೆ ಅರ್ಘ್ಯ ಕೊಡುವಂಥದ್ದು. ಸೂರ್ಯನಿಂದ ಹನ್ನೆರಡು ಮಂತ್ರಗಳು ಬರುತ್ತೆ.
ಹ್ಮ್
ನಮ್ಮ ಸೂರ್ಯ ನಮಸ್ಕಾರದಲ್ಲಿ ಹೇಳಿದಂಗೆ ಓಂ ಭಾಸ್ಕರಾಯ ನಮಃ, ಓಂ ಖಗಾಯ ನಮಃ, ಓಂ ಪೂಷಣೇ ನಮಃ, ಈ ರೀತಿ ನಮ್ಮ ಹನ್ನೆರಡು ಮಂತ್ರಗಳನ್ನು ಸೂರ್ಯನ ಉದಯಿಸುತ್ತಿರೋ ಸೂರ್ಯನ ಹೇಳಿ ಇದು ಮಾಡಿದಾಗ ಸೂರ್ಯ ದಶೆ ನಡೀತಾ ಇರೋದ್ರಿಂದ ಸೂರ್ಯನಿಂದ ಏನೋ ಅಡಚಣೆಗಳಾಗ್ತಾ ಇದೆ ಷಷ್ಠಾಧಿಪತಿ ಸೂರ್ಯನಾಗಿ, ಆ ಒಂದು ಸಮಸ್ಯೆಗಳು ತಗ್ಗುತ್ತೆ, ಕೆಲಸದಲ್ಲಿ ಅನುಕೂಲ ಆಗುತ್ತೆ ಸುಜಯ್ ಅವರ ವಿಚಾರದಲ್ಲಿ.
ಹೌದು, ಹನ್ನೆರಡು ಮಂತ್ರಗಳು. ಹ್ಮ್ ಓಕೆ. ಸೊ ಸುಜಯ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು. ಅವರ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನ ನೀಡಿದ್ದಾರೆ. ಗುರೂಜಿ, ನಾವು ಕರ್ಕಾಟಕ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದುವರೆದು ಮುಂದಿನ ರಾಶಿ ಸಿಂಹ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರೂಜಿ.
ರಾಶಿಯ ಜಾತಕಸ್ಥರು ನೀವು ಇತರರ ಅಗತ್ಯಗಳಿಗೆ ಗಮನ ನೀಡೋದ್ರಿಂದ ನಿಮ್ಮ ಮನೆಯಲ್ಲಿ ಸ್ವಲ್ಪ ಕಿರಿಕಿರಿಗಳು ಉಂಟಾಗಬಹುದು. ನಿಮ್ಮ ಮನೆಯ ಅವಕಾಶಗಳನ್ನು ಅಂದರೆ ನಿಮ್ಮ ಮನೆಯ ಅಗತ್ಯತೆಗಳನ್ನು ಗಮನಿಸಿ ಅದರ ಕಡೆ ಹೆಚ್ಚು ಗಮನ ಹರಿಸಿದ್ರೆ ನಿಮಗೆ ಇವತ್ತು ದಿನ ಚೆನ್ನಾಗಾಗುತ್ತೆ.
ಸಿಂಹ ರಾಶಿಯವರ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ ಗುರೂಜಿ. ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ಏನಾದರೂ ಬೇಕಾದರೂ ಇವತ್ತು ಬೇಡಿಕೊಳ್ಳಬಹುದು. ಅದನ್ನು ಪೂರೈಸಲು ನಿಮಗೆ ಸಾಧ್ಯವಾಗದಿದ್ದರೆ ಮೊದಲೇ ಒಪ್ಕೋಬೇಡಿ, ಇಲ್ಲಾಂದರೆ ಏನಾಗುತ್ತೆ, ಕಷ್ಟಕ್ಕೆ ಸಿಕ್ಕಾಕೊಳ್ಳುವಂಥ ದಿನ ಅಂತ ಹೇಳ್ತೀವಿ.
ಓಕೆ.
ಸ್ವಲ್ಪ ಜಾಗರೂಕತೆಯಿಂದ ಇರುವಂಥ ದಿನ ಇವತ್ತು ಕನ್ಯಾ ರಾಶಿಯವ್ರದ್ದು ಇರುತ್ತೆ.
ಇವತ್ತು ಏನಾದ್ರೂ ಅವರಿಗೆ ಪರಿಹಾರ ಕ್ರಮ ಅಂತ ಏನಾದ್ರು ತಿಳಿಸೋದಾದ್ರೆ?
ಆದಷ್ಟು ಹೆಚ್ಚು ಹೆಚ್ಚು ಕನ್ಯಾ ರಾಶಿಯವರು ಓಂ ಆದಿತ್ಯಾಯ ನಮಃ ಅಂತೇಳಿ ಜಪ ಮಾಡ್ಬೋದು, ಅಥವಾ ಬುಧನ ಮೂಲ ಮಂತ್ರ ಅಂತ ಹೇಳ್ತೀವಿ.
ಹ್ಮ್
ಸೊ ಆ ವಿಚಾರವಾಗಿ ನೋಡೋದಾದರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಈ ಮಂತ್ರವನ್ನು ಯಥೇಚ್ಛವಾಗಿ ನೂರೆಂಟು ಬಾರಿ ಜಪ ಮಾಡಿಕೊಂಡು ಅವ್ರ ದಿನ ಪ್ರಾರಂಭಿಸ್ಬೋದು.
ಓಕೆ, ಇವತ್ತಿನ ದಿನ ಕನ್ಯಾ ರಾಶಿಯವರ ವಿಚಾರದ ಬಗ್ಗೆ ಕೂಡ ನಾವು ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ ಗುರುಜಿ. ಮುಂದಿನ ರಾಶಿ ತುಲಾ ರಾಶಿ.
ತುಲಾ ರಾಶಿಯವರು ಇವತ್ತು ನೀವು ಸ್ವಲ್ಪ ಕಚೇರಿ ಬೇಗ ಬಿಡಲು ಯೋಜಿಸಿ, ಅದರಿಂದ ನಿಮ್ಮ ದಿನ ಆನಂದವಾಗಿರುವಂಥದ್ದು, ಮನೋರಂಜನೆಗೆ ಹೆಚ್ಚು ತೊಡಗಿಸಿಕೊಳ್ಳುವಂಥ ದಿನ ಇದಾಗುತ್ತೆ. ಅದರಿಂದ ಮನಸ್ಸು ಉಲ್ಲಾಸಭರಿತವಾಗಿರುವಂಥ ದಿನ ರಾಶಿಯ ಜಾತಕಸ್ಥರಿಗೆ ನೋಡ್ತಾ ಬರ್ತೇವೆ.
ತುಲಾ ರಾಶಿಯವರ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ. ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಹೋಗೋಣ ಗುರುಜಿ. ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಮೋಜಿಗಾಗಿ ಹೊರಗೆ ಹೋಗೋರಿಗೆ ಇವತ್ತು ಒಂದು ಸಂತೋಷ ಮತ್ತು ಆನಂದದಾಯಕವಾಗಿರುವಂಥ ದಿನ. ಹೆಚ್ಚು ಹೆಚ್ಚು ಕ್ರೀಡೆ ಚಟುವಟಿಕೆಗಳಲ್ಲಿ ಇವತ್ತು ತೊಡಗಿಸ್ಕೊಳ್ತೀರ ತಮ್ಮನ್ನು ತಾವು. ಸೊ ಇದರಿಂದ ನಿಮ್ಮ ದಿನ ಇವತ್ತು ಶುಭವಾಗಿರುವಂಥದ್ದು.
ವೃಶ್ಚಿಕ ರಾಶಿಯವರ ವಿಚಾರದ ಬಗ್ಗೆ ಕೂಡ ತಿಳಿದುಕೊಂಡ್ವಿ. ಇವತ್ತಿನ ದಿನ ವೃಶ್ಚಿಕ ರಾಶಿಯವರಿಗೆ ಶುಭದಾಯಕವಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಧನುರ್ ರಾಶಿ.
ಧನುರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ತುಂಬ ಯಥೇಚ್ಛವಾಗಿ ಚೆನ್ನಾಗಿರುವಂಥ ದಿನ. ಹಣಕಾಸಿನಲ್ಲಿ ಸುಧಾರಣೆ ಆಗುವಂಥದ್ದು ಮತ್ತು ಬೇರೆ ಮೂಲಗಳಿಂದ ಹಣದ ಹರಿವು ಇವತ್ತು ಹೆಚ್ಚಾಗಿ ಬರುವಂಥದ್ದು ದಿನ ತುಂಬ ಶುಭವಾಗಿರುತ್ತೆ.
ಓಕೆ ಗುರೂಜಿ, ನಾವು ಮುಂದಿನ ರಾಶಿಗಳನ್ನ ನೋಡೋದಕ್ಕೂ ಮುಂಚೆ ಮತ್ತೊಂದು ಕುಂಡಲಿ ಬಂದಿದೆ, ತಗೊಳ್ಳೋಣ ಗುರೂಜಿ.
ಖಂಡಿತ.
ಇವರ ಹೆಸರು ವೆಂಕಟೇಶ್ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗೆ ಇವರ ಒಂದು ಜನ್ಮ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ಮೂರು ಆರು ಸಾವಿರದ ಒಂಬೈನೂರ ತೊಂಬತ್ಮೂರು.
ಹ್ಞೂ ಓಕೆ.
ಜನ್ಮ ಸಮಯ ಬಂದ್ಬಿಟ್ಟು ಆರು ಗಂಟೆ ನಲವತ್ತಾರು ನಿಮಿಷ ಪಿ ಎಂ.
ಹ್ಞೂ ಹ್ಞೂ ಹ್ಞೂ
ಜನ್ಮಸ್ಥಳ ತುಮಕೂರು ಗುರೂಜಿ.
ಓಕೆ.
ಇವರು ಜಾಬ್ ಮತ್ತೆ ಪ್ರೊಫೆಷನ್ ವಿಚಾರದ ಬಗ್ಗೆನೇ ಕೇಳ್ತಾ ಇದ್ದಾರೆ ವೆಂಕಟೇಶ್.
ನೋಡಿ, ವೆಂಕಟೇಶ್ ಕೊಟ್ಟಿರೋದಂಥ ಮಾಹಿತಿ ಪ್ರಕಾರದಲ್ಲಿ ನೋಡೋದಾದರೆ ಗುರುವಾರ ಹುಟ್ಟಿರುವಂಥದ್ದು, ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನನೇ ಅಂತ ಹೇಳ್ತೀವಿ.
ಹ್ಮ್
ದಶಮ ಸ್ಥಾನಕ್ಕೆ ನಾವು house of profession, house of job ಅಂತ ಹೇಳ್ತೀವಿ. ಇವ್ರ ಜಾತಕದಲ್ಲಿ ದಶಮಾಧಿಪತಿಯಾದ ಸೂರ್ಯನು ಸಪ್ತಮ ಸ್ಥಾನದಲ್ಲಿರುವಂಥದ್ದು. ಏನಾಗುತ್ತೆ, ಒಂದು ಕೇಂದ್ರದ ಅಧಿಪತಿ ಗ್ರಹ ಇನ್ನೊಂದು ಕೇಂದ್ರ ಸ್ಥಾನದಲ್ಲಿದ್ದಾಗ ತುಂಬ ಒಳ್ಳೆಯ ಫಲಗಳನ್ನು ಕೊಡುತ್ತೆ ಅಂತ ಹೇಳುತ್ತೆ.
ಹ್ಮ್
ಮುಂದುವರೆದ ಭಾಗದಲ್ಲಿ ಇವರಿಗೆ ಸ್ವಲ್ಪ ಸಮಯದಲ್ಲಿ ಕೇತು ಮಹಾದಶೆ ನಡೀತಾ ಇರೋದ್ರಿಂದ ಕೇತು ಸ್ವಲ್ಪ ನಿಧಾನತೆಯನ್ನು ಕೊಡ್ತಾರೆ.
ಹ್ಮ್
ಸೊ ಆ ವಿಚಾರವಾಗಿ ಸ್ವಲ್ಪ ಕೇತು ಮಹಾದಶೆ, ಕೇತು ಅಂತರ್ದಶೆ ನಡೀತಿರೋದ್ರಿಂದ ಸೂರ್ಯನ ಜೊತೆ ಕೇತು ಅಂತಂದರೆ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಏನೋ ಒಂದು ಕಿರಿಕಿರಿ, ಅವ್ರ ಕಲೀಗ್ಸಿಂದ ಸ್ವಲ್ಪ ಸಪೋರ್ಟ್ ಕಮ್ಮಿ ಇರ್ಬೋದು, ಅಥವಾ ಇವರಿಗೆ ಏನೋ ಒಂದು ಬೇರೆ ಅಡಚಣೆ ಆಗ್ತಿರ್ಬೋದು.
ಹ್ಮ್ ಹ್ಮ್
ಅದಕ್ಕೆ ಕೇತುಗೆ ಸಂಬಂಧಿತವಾಗಿರುವಂಥ ಗ್ರಹ ಗಣಪತಿ ದೇವರು ಅಂತ ಹೇಳ್ತೀವಿ. ಗಣಪತಿ ಆರಾಧನೆ ಹೆಚ್ಚೆಚ್ಚಾಗಿ ಮಾಡ್ಕೊಳ್ಳಿ. ಓಂ ಗಂ ಗಣಪತೇ ನಮಃ ಅಂತೇಳಿ ಪ್ರತಿನಿತ್ಯ ಜಪ ಮಾಡುವಂಥದ್ದು, ಬುಧವಾರ ಬುಧವಾರ ಗಣಪತಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಲಡ್ಡು ಪ್ರಸಾದವನ್ನು ಅಲ್ಲಿ ನೈವೇದ್ಯಕ್ಕೆ ಕೊಡುವಂಥದ್ದು. ಸೊ ಆ ಒಂದು ವಿಚಾರದಲ್ಲಿ ಮಾಡಿದ್ರೆ ಕೇತುವಿಂದ ಬರುವಂಥ ನೆಗೆಟಿವಿಟಿ ದೂರ ಆಗುತ್ತೆ.
ಹ್ಮ್
ಮುಂಬರುವ ದಿನಗಳಲ್ಲಿ ಇವರಿಗೆ ಕೇತು ದಶೆಯಲ್ಲಿ ಮುಂದೆ ಅಂತರ್ದಶೆ ಅಂತ ಹೇಳ್ತೀವಿ, ಶುಕ್ರ ಅಂತರ್ದಶೆ ಈ ವರ್ಷದ ಆಗಸ್ಟ್ ತಿಂಗಳ ನಂತರ ಬರೋದ್ರಿಂದ ಆ ಸಮಯದಲ್ಲಿ ಕೆಲಸದಲ್ಲಿ ಪದೋನ್ನತಿ ಸಿಗುವಂಥದ್ದು ಮತ್ತು ಸ್ಥಿರತೆ ಸಿಗುವಂಥದ್ದು, ಮತ್ತು ಈಗೇನು ಕಲಹಗಳು ಅಥವಾ ಅಲ್ಲೇನೋ ಕಲೀಗ್ಸಿಂದ ಸಪೋರ್ಟ್ ಕಮ್ಮಿ, ಅದೇನೋ ಒಂದು ಸಮಸ್ಯೆಗಳು ಇವರಿಗೆ ಆಗ್ತಾ ಇರ್ಬೋದು, ಅದು ಅವರಿಗೆ ಕಮ್ಮಿ ಆಗುತ್ತೆ.
ಹ್ಮ್
ಆ ಕಮ್ಮಿ ಆಗೋದಕ್ಕಿಂತ ಮುಂಚೆ ನಾನು ಪರಿಹಾರಗಳನ್ನು ತಿಳಿಸಿದ್ರೆ ಅವ್ರಿಗೆ ಒಳ್ಳೆಯದಾಗುತ್ತೆ. ಅದಾದ ನಂತರ ಆಗಸ್ಟ್ ನಂತರ ಅವರಿಗೆ ಅವರ ಸಮಯದ ಅನುಸಾರವಾಗಿ ಯಥೇಚ್ಛವಾಗಿ ಒಳ್ಳೆಯದಾಗುವಂಥದ್ದು.
ಓಕೆ, ಸೊ ವೆಂಕಟೇಶ್ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳಿಸಿದ್ರು. ಅವರ ಪ್ರಶ್ನೆಗೆ ಗುರೂಜಿಗಳು ಸಹ ಉತ್ತರವನ್ನು ನೀಡಿದ್ದಾರೆ.
ಯಾವ ರೀತಿಯಾದಂತಹ ಒಂದು ಪರಿಹಾರ ಕ್ರಮವನ್ನ ನೀವು ಮಾಡ್ಬೇಕಂತ ಹೇಳಿ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಗುರೂಜಿ, ನಾವು ಧನುರಾಶಿಯವರೆಗೂ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದುವರೆದು ಮುಂದಿನ ರಾಶಿ ಮಕರ ರಾಶಿಯ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರೂಜಿ.
ರಾಶಿಯ ಜಾತಕಸ್ಥರಿಗೆ ಒಂದು ತಿಳಿಸಬೇಕಾದ ವಿಚಾರ, ಸಮಯ, ನಿಮ್ಮನ್ನು ನೀವು ಸಮಯ ಹೆಚ್ಚಾಗಿ ತಗೊಳ್ಳಿ, ನಿಮಗಾಗಿ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ. ಮತ್ತು ನಿಮ್ಮ ನ್ಯೂನತೆಗಳು ಮತ್ತು ಸಾಮರ್ಥ್ಯಗಳನ್ನು ಬ ಅದರ ಬಗ್ಗೆ ಗಮನ ಹರಿಸಿ ಮುಂದುವರಿಯೋದ್ರಿಂದ ಇವತ್ತಿನ ದಿನ ಶುಭವಾಗಿರುತ್ತೆ.
ಮಕರ ರಾಶಿಯವರ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ ಗುರೂಜಿ. ಮುಂದಿನ ರಾಶಿ ಕುಂಭ ರಾಶಿಯ ಬಗ್ಗೆ ನೋಡೋಣ.
ಕುಂಭರಾಶಿಯವರು ಸ್ವಲ್ಪ ಊಟ ಇತ್ಯಾದಿ ವಿಚಾರಗಳಲ್ಲಿ ಹುಷಾರಾಗಿರಬೇಕು. ಸ್ವಲ್ಪ ಅಜ ನಿಮ್ಮ ಅಜಾಗರೂಕತೆಯಿಂದ ಅಜೀರ್ಣ ಸಮಸ್ಯೆಗಳು ಕಾಡುವಂಥದ್ದು, ಅದನ್ನು ಗಮನಿಸಿದರೆ ನಿಮ್ಮ ದಿನ ಶುಭವಾಗಿರುತ್ತೆ.
ಕುಂಭ ರಾಶಿಯವರ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ. ನಂತರ ಕೊನೆಯ ರಾಶಿ ಮೀನ ರಾಶಿಯ ಇವತ್ತಿನ ಸೋಮವಾರದ ದಿನ ಇವರಿಗೆ ಹೇಗಿದೆ ಗುರೂಜಿ?
ನಿಮ್ಮ ಹೆಚ್ಚುವರಿ ಹಣ ನಿಮ್ಮ ಒಂದು ಸುರಕ್ಷಿತ ಸ್ಥಳದಲ್ಲಿ ಇರಿಸಿ, ಮನೆಯಲ್ಲಾದರೂ ಇರಿಸ್ಬೋದು, ಕಚೇರಿಯಲ್ಲಾದರೂ ಇರಿಸ್ಬೋದು. ಮುಂದಿನ ಕಾಲದಲ್ಲಿ ನಿಮಗೆ ಈ ಒಂದು ಸುರಕ್ಷಿತ ಹಣ ಆದಾಯ ತರುವಂಥದ್ದು ಬ ನೋಡ್ತಾ ಬರ್ತೇವೆ.
ಓಕೆ, ಸೊ ದ್ವಾದಶ ರಾಶಿಗಳ ಅಷ್ಟು ಫಲಾಫಲಗಳನ್ನ ಕೂಡ ನಾವು ತಿಳಿದುಕೊಂಡ್ವಿ. ಹಾಗೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನೀವು ಸಹ ಗುರೂಜಿಗಳೊಟ್ಟಿಗೆ ನೇರವಾಗಿ ಮಾತನಾಡ್ಬೇಕು ಅಂದ್ರೆ ಪ್ರತಿ ಶನಿವಾರ ಒಂಬತ್ತು ಗಂಟೆಗೆ ಲೈವ್ ನಲ್ಲಿ ಗುರೂಜಿಗಳು ಸಿಗ್ತಾರೆ. ನೀವು ದೂರವಾಣಿ ಮುಖಾಂತರ ಕಾಲ್ ಮಾಡೋದ್ರ ಜೊತೆಗೆ ನಿಮ್ಮ ಪ್ರಶ್ನೆಗೆ ನೀವು ಉತ್ತರವನ್ನ ನೀವು ಕಂಡ್ಕೊಳ್ಬಹುದು ಅಂತ ಹೇಳ್ತಾ, ಮತ್ತಷ್ಟು ಗುಪ್ತ ಸಮಸ್ಯೆಗಳಿದೆ, ನಾವು ಲೈವ್ ನಲ್ಲಿ ಮಾತಾಡೋದಕ್ಕಾಗಲ್ಲ, ನಾವು ಗುರೂಜಿಗಳನ್ನ ನೇರವಾಗಿ ಭೇಟಿಯಾಗ್ಬೇಕಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ನಲ್ಲಿ ನೀವು ಮೆಸೇಜ್ ಮಾಡೋದ್ರಿಂದ ಗುರೂಜಿಗಳು ಒಂದ್ ಫೈನ್ ಡೇ ಅಪಾಯಿಂಟ್ಮೆಂಟ್ ಅನ್ನ ಫಿಕ್ಸ್ ಮಾಡ್ತಾರೆ. ಸೊ ನೀವು ಅವತ್ತಿನ ದಿನ ಹೋಗಿ ಅವರನ್ನ ಭೇಟಿ ಮಾಡಿ ನಿಮ್ಮೆಲ್ಲಾ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡ್ಕೊಳ್ಬಹುದು ಅಂತ ಹೇಳ್ತಾ, ನಾನಾಗ್ಲೇ ಹೇಳ್ದಾಗೆ ನಾವು ತುಂಬಾ ಚೆನ್ನಾಗಿ ಮನೆಯನ್ನ ಕಟ್ಟಿರ್ತೀವಿ. ಆ ಒಂದು ಮನೆಯಲ್ಲಿ ನೆಗೆಟಿವಿಟಿನ ಹೊರಗಡೆ ಹಾಕಿ ಧನಾತ್ಮಕತೆಯನ್ನ ಹೇಗೆ ನಾವು ಹೆಚ್ಚಿಸ್ಕೊಳ್ಬೇಕು ಅಂತ ಹೇಳಿ ಗುರೂಜಿಗಳು ಈ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ರು. ಅದರ ಮುಂದುವರಿದ ಭಾಗವಾಗಿ ಗುರೂಜಿ ಈಗ ಧನಾತ್ಮಕತೆಯನ್ನ ಹೆಚ್ಚಿಸ್ಕೊಳ್ಳುವಂತಹ ನಿಟ್ಟಿನಲ್ಲಿ ನಾವು ಆ, ಏನೇನ್ ವಸ್ತುವನ್ನ ವಾಸ್ತುವಿನಲ್ಲಿ ಈ ಒಂದು ಆ, ಧನಾತ್ಮಕತೆಯನ್ನ ಹೆಚ್ಚಿಸೋ ನಿಟ್ಟಿನಲ್ಲಿ ಯಾವ್ಯಾವ ವಸ್ತುವನ್ನ ನಾವು ಉಪಯೋಗಿಸ್ತೀವಿ ಅಂತ ಹೇಳಿ ಗುರೂಜಿ.
ನೋಡಿ, ಮೊದಲೇದಾಗಿ ವಾಸ್ತು ವಿಚಾರದಲ್ಲಿ ನೋಡೋದಾದರೆ ವಸತಿ ವಾಸ್ತು ಅಂತ ನಮ್ಮ ಕೆಲವೊಂದು ಹಲವಾರು ಕೆ ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ.
ಸಂಚಿಕೆ ಹೌದು. ಹ್ಮ್
ಸೊ ಇಲ್ಲೇನಾಗುತ್ತೆ ಅಂದರೆ ಬಹುಮುಖ್ಯವಾಗಿ ಸ್ವಚ್ಛತೆಗೆ ಭಾಳ ಆದ್ಯತೆಯನ್ನು ನೀಡ್ತೀವಿ.
ಹ್ಮ್
ಮತ್ತು ಆದಷ್ಟು ಹೆಚ್ಚು ಹೆಚ್ಚು ದಿನಂಪ್ರತಿ ಮನೆಯನ್ನು ಕಸಗುಡಿಸಿ ಒರೆಸುವಂಥದ್ದು ನಾವು ನೋಡ್ತಾ ಬರ್ತೀವಿ. ಸೊ ಯಾಕಂದರೆ ಮನೆ ಹೊರಗಡೆಯಿಂದ ಬಂದಾಗ ಕಾಲು ಧೂಳು, ಸೊ ಆ ಮನೆಯಲ್ಲಿ ನೆಗೆಟಿವಿಟಿ ಜಾಸ್ತಿ ಆಗುವಂಥದ್ದು, ಈ ವಿಚಾರ ಹೆಚ್ಚು ಹೆಚ್ಚು ನಾವು ಹೇಳ್ತಾ ಬಂದ್ವಿ ನಮ್ಮ ವೀಕ್ಷಕರಲ್ಲಿ.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಮತ್ತು ಬಹುಮುಖ್ಯವಾಗಿ ವಾಸ್ತುವಿನಲ್ಲಿ ತುಂಬ ಬಹುಮುಖ್ಯ ಅಂದರೆ ನಾವು ಒಂದು ಒಳ್ಳೆಯ ವಿಚಾರದಲ್ಲಿ ಅಂದರೆ ಧನಾತ್ಮಕ ಜಾಸ್ತಿ ಒಂದು ಆಲ್ರೆಡಿ ಮನೆ ನಿರ್ಮಾಣ ಮಾಡಿದಾಗ ಧನಾತ್ಮಕ ವೃದ್ಧಿಸಲು ಒಂದು ಪಿರಮಿಡ್ ವಿಚಾರದಲ್ಲಿ ಕೂಡ ಹೇಗೆ ಅದು ಪಾಸಿಟಿವಿಟಿ ಕೊಡುತ್ತೆ ಅಂತ ಹೇಳ್ತಾ ಬಂದ್ವಿ.
ಹ್ಮ್ ಹೌದು ಹೌದು.
ಪ್ರತಿಯೊಂದು ವಿಚಾರದಲ್ಲಿ ಅಂತಂದರೆ ನಮ್ಮ ವಾಸ್ತುವಿನಲ್ಲಿ ತುಂಬ ಮುಖ್ಯವಾಗಿ ದೀಪ ಬೆಳಗಿಸುವ ವಿಚಾರದ ಬಗ್ಗೆ ಕೂಡ ನೋಡಿದ್ವಿ. ಒಂದು ದೀಪಕ್ಕೆ ಅದರದೇ ಆದ ಶಕ್ತಿ ಇದೆ.
ಹ್ಮ್
ಹಿಂದಿನ ಕಾಲದಲ್ಲಿ ನೋಡಿ, ಸಂಜೆ ಒಂದು ದಿನಪ್ರತಿ ನೋಡಿದಾಗ ಸೂರ್ಯಾಸ್ತದ ನಂತರ ಬೆಳಕಿನ ಕೊರತೆ ಇರ್ತಿತ್ತು.
ಹ್ಮ್
ಈಗಿನ ಎಲೆಕ್ಟ್ರಿಸಿಟಿ ಯಾವ ರೀತಿ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಸೊ ಆವಾಗ ಏನು ಮಾಡ್ತಿದ್ರು, ದೀಪದ ಮುಖಾಂತರ ಬೆಳಕನ್ನು ತಗೊತಾ ಇದ್ರು.
ಹ್ಮ್
ಸೊ ಪಂಜಿನ ಮೂಲಕ ಬೆಳಕನ್ನು ತಗೊತಾ ಇದ್ರು. ಅಂದರೆ ತುಂಬ ವಿಶೇಷವಾಗಿ ಏನಂದರೆ ನಮ್ಮ ದಿನಚರ್ಯಕ್ಕೆ, ಅದಕ್ಕೆ ನಮ್ಮ ನಮ್ಮ ಬಯೋಲಾಜಿಕಲ್ ಕ್ಲಾಕ್ ಅಂತ ನಾವೇನು ನೋಡ್ತಾ ಇದ್ದೀವಿ ಅಂದರೆ ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ಮಲಗಬೇಕು, ಮತ್ತು ಇಷ್ಟು ಗಂಟೆಗೆ ಊಟ ಮಾಡಬೇಕು ಅಂತ ದಿನ ಆಧಾರಿತವಾಗಿ ನಮ್ಮ ಜೀವನಚರ್ಯ ನಿರ್ಧಾರವಾಗಿರುತ್ತಿತ್ತು.
ಹೌದು. ಹ್ಮ್ ನೋಡ್ ಹೌದು ಹೌದು.
ಸೊ ದಿನ ಆಧಾರಿತವಾಗಿ ಜೀವನಚರ್ಯ ನಿರ್ಧಾರ ಆದಾಗ ಏನಾಗುತ್ತೆ, ನಮಗೆ ಆ ಒಂದು ಧನಾತ್ಮಕ ಶಕ್ತಿ ಸಿಗುವಂಥದ್ದು.
ಹ್ಮ್ ಹ್ಮ್
ಈಗಿನ ಕಾಲದಲ್ಲಿ ಏನಾಗುತ್ತೆ ಅಂದರೆ ಪ್ರತಿಯೊಂದು ಹನ್ನೆರಡು ಗಂಟೆಗೆ ಊಟ ಮಾಡೋದು, ತುಂಬ ತಡವಾಗಿ ಇದು ಮಾಡೋ, ಅಂದರೆ ಮಧ್ಯರಾತ್ರಿ ಊಟ ಮಾಡುವಂಥದ್ದು. ಮತ್ತು ಈಗ ನಗರೀಕರಣ ಸಂಸ್ಕೃತಿಯಲ್ಲಿ ಹ ಒತ್ತಡ ಅಥವಾ ಹಗಲೇ ಯಾವುದೋ ರಾತ್ರಿ ಯಾವುದೋ ಗೊತ್ತಾಗೋದಿಲ್ಲ, ಎರಡೂ ಮಿಕ್ಸ್ ಆಗಿರುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಕೆಲಸದ ಒತ್ತಡ ಗೊತ್ತಾಗಲ್ಲ. ಹ್ಮ್
ಸೊ ಅದಕ್ಕೆ ನಾವೇನು ಬಹುಮುಖ್ಯವಾಗಿ ನಮ್ಮ ಒಂದು ದ ನಡೀತಿರುವಂಥ ಇದರಲ್ಲಿ ದಿನ ದಿನಚರ್ಯ ತುಂಬ ಬಹುಮುಖ್ಯವಾಗಿರುವಂಥದ್ದು.
ಹ್ಮ್
ಮತ್ತು ಮನೆಯ ಒಂದು ಬೆಡ್ರೂಮ್ನಲ್ಲಿ ನಾವು ಮಲಗಬೇಕಾದಾಗ ನಾವು ನಮ್ಮ ಕಾನ್ಷಿಯಸ್ ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಹೇಳ್ತೀವಿ. ನಾವು ಮಲಗಬೇಕಾದಾಗ ನಮ್ಮ ಸುಪ್ತ ಮನಸ್ಸು ಸಬ್ ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಆಗಿರೋದು ಆಗಿರುವಂಥದ್ದು. ಎಲ್ಲರೂ ಏನು ಮಾಡ್ತಾರೆ, ಸರ್ವೇ ಸಾಮಾನ್ಯವಾಗಿ ಮೊಬೈಲ್ ಫೋನ್ಗಳನ್ನು ಹೆಚ್ಚು ಹೆಚ್ಚು ಉಪಯೋಗಿಸುವಂಥದ್ದು, ಅಥವಾ ಅವ್ರು ಮಲಗಿರ್ತಾರೆ ಆ ದಿಂಬಿನ ಕೆಳಗಡೆ ಫೋನನ್ನು ಇಡ್ತಿರೋದು.
ಫೋನ್ ಇಟ್ಟಿರ್ತಾರೆ.
ಇದು ಒಂದು ಏನಾಗುತ್ತೆ, ವೈಜ್ಞಾನಿಕ ಹಿನ್ನೆಲೆಯಲ್ಲೂ ಕೂಡ ಅಡಚಣೆ ಕೊಡುವಂಥದ್ದು.
ಹ್ಮ್
ವಾಸ್ತುಶಾಸ್ತ್ರದಲ್ಲಿ ಈ ಮೊಬೈಲ್ ಫೋನ್ ಅಂತ ನಾವೇನು ತಗೊತೀವಿ, ಅಲ್ಲಿ ಏನಾದ್ರು ಋಣಾತ್ಮಕ ರೇಸ್ ಅಂತ ಏನು ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅಂದರೆ ಮೊಬೈಲನ್ನು ನಾವು ಅವಶ್ಯಕ್ಕೆ ತಕ್ಕಂಗೆ ಬಳಸುವಂಥದ್ದು. ಸೊ ಅದು ಮುಗಿದ ಮೇಲೆ ಅದನ್ನು ದೂರ ಇಡುವಂಥದ್ದು ಕೂಡ ನಾವು ಇದು ಮಾಡ್ತೀವಿ. ಸೊ ಈ ಸಬ್ ಕಾನ್ಷಿಯಸ್ ಮೈಂಡು ಡಿಸ್ಟರ್ಬ್ ಆದಾಗ ಒಳ್ಳೆ ನಿದ್ದೆ ಆಗೋದಿಲ್ಲ, ಇದರಿಂದ ಕಿರಿಕಿರಿಗಳು ಉತ್ಪತ್ತಿ ಉಂಟ ಉಂಟಾಗುವಂಥದ್ದು.
ಹ್ಮ್ ಉಂಟಾಗುತ್ತೆ.
ಸೊ ನೋಡಿ, ನಮ್ಮ ಭಾರತದಲ್ಲಿ ತಮಗೆ ಗೊತ್ತಿರ್ಬೋದು ಹನ್ನೆರಡು ಜ್ಯೋತಿರ್ಲಿಂಗಗಳು ಶಿವನಿಗೆ ಸಂಬಂಧಪಟ್ಟಂಥದ್ದು.
ಹ್ಮ್ ಹ್ಮ್ ಹೌದು.
ಆ ಜ್ಯೋತಿರ್ಲಿಂಗದ ವೈಜ್ಞಾನ ಏನಂತಂದರೆ, ನಾವು ಒಂದು ಸ್ಟ್ರೇಟ್ ಲೈನ್ ಅಂತ ತೊಗೊತೀವಲ್ಲಮ್ಮ, ಆ ಸ್ಟ್ರೇಟ್ ಲೈನಲ್ಲೇ ಇರುವಂಥದ್ದು.
ಹ್ಮ್ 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 ಹ್ಮ್
ಅಂದರೆ ನಾವು ಕೆಳಗಡೆ ಟುವರ್ಡ್ಸ್ ಸೌತ್ ಟು ನಾರ್ತ್ ಅಂತ ಹೇಳ್ತೀವಿ.
ಹ್ಮ್
ಸೊ ಆ ಜ್ಯೋತಿರ್ಲಿಂಗಗಳು ಆಗಿನ ಕಾಲದಲ್ಲೇ ವಾಸ್ತು ಪ್ರಕಾರದಲ್ಲಿ ಅವರು ಡಿಸೈನನ್ನು ಮಾಡಿರುವಂಥದ್ದು.
ಹ್ಮ್
ಸೊ ಅದಲ್ಲಿರೋ ಪಂಚಭೂತಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ದೇವಸ್ಥಾನಗಳನ್ನು ನಾವು ಭಾರತದಲ್ಲಿ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ನಮ್ಮ ತಮಿಳುನಾಡಲ್ಲಿರುವಂಥ ತಿರುವಣ್ಣಾಮಲೈ ಅಂತ ದೇವಸ್ಥಾನ, ಅಲ್ಲಿ ಆ ದೇವಸ್ಥಾನದಲ್ಲಿ ಸೆವೆಂಟಿ ನೈನ್ ಡಿಗ್ರಿಯಲ್ಲೇ ಆ ದೇವಸ್ಥಾನ ಕಟ್ಟಿರುವಂಥದ್ದು.
ಹ್ಮ್
ಅಂದರೆ ಅಲ್ಲಿ ಸೆವೆಂಟಿ ನೈನ್ ಡಿಗ್ರಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ಪಂಚಭೂತಗಳನ್ನು ಬ್ಯಾಲೆನ್ಸ್ ಆಗಿರುವಂಥದ್ದು.
ಓಕೆ ಓಕೆ.
ಅಂದರೆ ಅಗ್ನಿ, ಪೃಥ್ವಿ, ವಾಯು, ಜಲ.
ಹ್ಮ್ ಹ್ಮ್
ಸೊ ಅದು ಬ್ಯಾಲೆನ್ಸ್ ಆದಾಗ ಏನಾಗುತ್ತೆ ಹೇಳಿ, ಪ್ರತಿಯೊಂದು ಮನೆಗೆ ಅಥವಾ ಆ ದೇವಸ್ಥಾನಕ್ಕೆ ಹೋಗೋರು ಯಾರು ಮನೆಯಿಂದ ಹೋಗ್ತಾರೋ ಅವರಿಗೆ ಒಂದು ಪಾಸಿಟಿವಿಟಿ ಸಿಗುವಂಥದ್ದು.
ಹ್ಮ್ ಹ್ಮ್
ಸೊ ಆಮೇಲೆ ನೀವೇನು ಹೇಳ್ತಾ ಇದ್ರಿ, ಮನೆಯಲ್ಲಿ ಧನಾತ್ಮಕ ಬೂಸ್ಟ್ ಮಾಡೋದಕ್ಕೆ ಏನು ಬೇಕು ಅಂತ ವಸ್ತುಗಳು ನಾವು ವೀಕ್ಷಕರಲ್ಲಿ ತಿಳಿಸಿದಾಗ ತುಂಬ ಮುಖ್ಯವಾಗಿರುವಂಥದ್ದು ಪಿರಾಮಿಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಯಾವ್ಯಾವ ವಸ್ತುಗಳನ್ನ? ಹೌದು
ಸೊ ಅದು ಅಲ್ದಿರ ಮನೆಯಲ್ಲಿ ನಾವು ಯಾವುದೇ ಒಂದು ಪ್ರ ಪ್ರತಿಯೊಂದು ದಿನಂಪ್ರತಿ ನೋಡೋದಾದರೆ ನಮ್ಮ ವಾಸ್ತು ವಿಚಾರದಲ್ಲಿ ಸ್ವಚ್ಛತೆ ಇಂಪಾರ್ಟೆಂಟು, ಮತ್ತು ಭಾರವಾಗಿರೋ ವಸ್ತು ಅಲ್ಲಿ ನಮಗೆ ನೈಋತ್ಯದಲ್ಲಿ ಜಾಸ್ತಿ ಇರಬೇಕು, ಈಶಾನ್ಯದಲ್ಲಿ ಕಮ್ಮಿ ಭಾರ ಇರಬೇಕು.
ಹೌದು. ಕಮ್ಮಿ. ಹ್ಮ್
ಸೊ ಮನೆಯಲ್ಲಿ ವಾಸ್ತು ತುಂಬ ತುಂಬ ಪ್ರ ಪ್ರಬಲವಾಗಿರಬೇಕು ಅಂದರೆ ಮನೆಯ ವ್ಯಕ್ತಿಯ ಒಂದು ಪವರ್ ಕಾನ್ಫಿಡೆನ್ಸ್ ತುಂಬ ಚೆನ್ನಾಗಿರುತ್ತೆ ಇರಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಇದರಲ್ಲಿ ಏನಾಗುತ್ತೆ, ಪ್ರತಿನಿತ್ಯ ನೋಡಿ ಒಬ್ಬರು ಓಡೋ ಕುದುರೆನ ಒಂದು ಚಿತ್ರ ಹಾಕಿರ್ತಾರೆ.
ಹೌದು, ಸಪ್ತ ಕುದುರೆಗಳು.
ಹಾಂ, ಸಪ್ತ ಕುದುರೆಗಳು. ಯಾಕಂದರೆ ಸಪ್ತ ಅಂದರೆ ನಮ್ಮ ಒಂದು ದ ಈ ಇಡೀ ಬ್ರಹ್ಮಾಂಡಕ್ಕೆ ಒಂದು ಆ ಒಂದು ಏನು ಮೇಂಟೈನ್ ಮಾಡುವಂಥ ಒಂದು ದೇವರು ಅಂತ ಹೇಳ್ತೀವಿ. ಬ್ರಹ್ಮಾಂಡಕ್ಕೆ ಸು ಜಗದೇಕ ವೀರನಾದ ಸೂರ್ಯ ದೇವರು ಅಂತ ಹೇಳ್ತೀವಿ. ಸೂರ್ಯ ದೇವರಿಗೆ ಏಳು ರಥ, ಆ ದೇವರ ಒಂದು ರಥಕ್ಕೆ ಏಳು ಕುದುರೆಗಳಿರುತ್ತೆ ಅಂತ, ಅಶ್ವ ಅಶ್ವಗಳು ಏಳು ಅಶ್ವಗಳು ಅಂತ ಹೇಳ್ತೀವಿ.
ಆ, ಹೌದು. ಹ್ಮ್ ಹ್ಮ್
ಒಂದೊಂದು ಕುದುರೆಗೂ ಅದರದೇ ಆದ ಹೆಸರುಗಳಿದೆ.
ಹ್ಮ್ ಹ್ಮ್
ಸೊ ಆ ಏಳು ಕುದುರೆಗಳ ಒಂದು ಕಾ ಪವರ್ ಕಾನ್ಫಿಡೆನ್ಸ್ ಸೂಚಿಸುತ್ತೆ. ಅದನ್ನು ಉತ್ತರದ ಭಾಗದಲ್ಲಿ ಮನೆಯಿಂದ ಆ ಕುದುರೆಗಳು ಹೊರಗಡೆ ಓಡೋ ಥರ ಆ ಥರ ಆ ಕುದುರೆಗಳನ್ನು ಬಳಸಬೇಕು.
ಹ್ಮ್ ಹ್ಮ್ ಓಕೆ ಓಕೆ ಹಾಂ
ಸೊ ಉತ್ತರ ಭಾಗದಲ್ಲಿ ಹಾಕುವಂಥದ್ದು. ಮತ್ತು ಮನೆಯಲ್ಲಿ ಜಲತತ್ವನ ಬ್ಯಾಲೆನ್ಸ್ ಮಾಡಬೇಕಾದ್ರೆ ಹರಿಯ ನೀರಿನ ಚಿತ್ರ ಅಥವಾ ಒಂದು ಏನಿರುತ್ತೆ ಅರಣ್ಯದ ಚಿತ್ರ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಅದು ಕೂಡ ಉತ್ತರ ಭಾಗದಲ್ಲಿ ಬರಬೇಕು ಅಥವಾ ಪೂರ್ವ ಭಾಗದಲ್ಲಿ. ಅಂದರೆ ಜಲತತ್ವಕ್ಕೆ ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಒಂದು ಓಡುವ ಕುದುರೆ ಚಿತ್ರ, ಅದಲ್ದಿರ ಮತ್ತು ಹರಿಯುವ ನೀರಿನ ಚಿತ್ರ ಅಂತ ಹೇಳ್ತೀವಿ. ಇದು ತುಂಬ ಮುಖ್ಯವಾಗಿರುವಂಥದ್ದು.
ಹ್ಮ್
ಇನ್ನು ಬಹುಮುಖ್ಯವಾಗಿ ನೋಡಬೇಕಾದಾಗ ನಾವು ಪ್ರತಿಯೊಂದು ಮನೆಯ ದ್ವಾರ ಬಾಗಿಲಿನಲ್ಲಿ ಅದರದೇ ಆದ ಒಂದು ಎನರ್ಜಿ ಇರ್ ಇರುತ್ತಮ್ಮ. ಸೊ ಅದಕ್ಕೆ ನಾವು ಸರ್ವೇ ಸಾಮಾನ್ಯವಾಗಿ ದಿನಂಪ್ರತಿ ಏನು ಮಾಡ್ತೀರಿ, ಪ್ರತಿಯೊಂದು ವಸ್ ವಾಸ್ಕಲ್ನ ಸ್ವಚ್ಛ ಮಾಡಿ ರಂಗೋಲಿ, ಅರಿಶಿನ ಕುಂಕುಮ ಇಟ್ಟು ರಂಗೋಲಿಯನ್ನು ಹಾಕು ಹಾಕುವಂಥದ್ದು, ಹೂವು ಇಡುವಂಥದ್ದು.
ಓಕೆ. ಅರ್ಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವು ಇಡ್ತೀವಿ.
ಸೊ ಇದರಲ್ಲಿ ಏನಾಗುತ್ತೆ, ನಮಗೆ ಮುಖ್ಯ ದ್ವಾರದಲ್ಲಿ ವಾಸ್ತುವಿನಲ್ಲಿ ಕೆಲವೊಂದು ಬೂಸ್ಟರ್ಸ್ ಅಂತ ಹೇಳ್ತಾರೆ.
ಓಕೆ.
ಬೂಸ್ಟರ್ಸ್ ಅಂದರೆ ಋಣಾತ್ಮಕ ಕಮ್ಮಿ ಮಾಡಿ ಧನಾತ್ಮಕ ಜಾಸ್ತಿ ಆಗುವಂಥ, ಅಂದರೆ ಡೋರ್ ಬೂಸ್ಟರ್ಸ್ ಅಂತ ಹೇಳ್ತಾರೆ.
ಹ್ಮ್
ಅದನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಇಡುವಂಥದ್ದು. ಆ ಬೂಸ್ಟರ್ಸ್ ಇಡೋದ್ರಿಂದ ಏನಾಗುತ್ತೆ, ಇನ್ನೂ ಹೆಚ್ಚು ಹೆಚ್ಚು ಮನೆಯಲ್ಲಿ ಇರುವವರ ಮನೆಯಲ್ಲಿ ಯಾರು ಎಂಟ್ರಿ ಮಾಡ್ತಿರ್ತಾರೆ ಅವರಿಗೆ ಆ ಬೂಸ್ಟರ್ಸ್ ಮುಖಾಂತರ ಕೂಡ ಎನರ್ಜಿ ತುಂಬ ಸಿಗುವಂಥದ್ದು.
ಹ್ಮ್ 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 ಹ್ಮ್
ಇನ್ನು ಹತ್ತು ಹಲವಾರು ವಿಚಾರಗಳನ್ನು ನಾವು ನಮ್ಮ ವೀಕ್ಷಕರಲ್ಲಿ ನಾವು ನೋಡ್ತಾ ಬರ್ತೇವೆ.
ಓಕೆ ಗುರುಜಿ, ಈಗ ನಾನು ಮತ್ತೊಂದು ಪ್ರಶ್ನೆ ಕೇಳಬೇಕಂದ್ರೆ, ಈಗ ಬಣ್ಣಗಳ ವಿಚಾರಕ್ಕೆ ತೆಗೆದುಕೊಂಡು ಬಂದ್ರೆ ತುಂಬಾ ಚೆನ್ನಾಗಿ ಮನೆ ಕಟ್ಟಿರ್ತೀವಿ ನಾವು. ಅಂದ್ರೆ ಈಗ ಯಾವುದೋ ಒಂದು ತಿಳಿ ಬಣ್ಣನೋ ಈ ರೀತಿಯಾಗಿ ಬಣ್ಣನ ನಾವು ಯೂಸ್ ಮಾಡೋದ್ರಿಂದ ಮನೆಗೆ ಅದಷ್ಟು ಲುಕ್ ಕೊಡಲ್ಲ. ಸೊ ಹೇಳಿದ ಮಾತನ್ನ ಕೇಳದೆ ಅವ್ರಿಗೆ ಇಷ್ಟ ಬಂದಂಥ ಕಲರ್ನ ಅವರು ಯೂಸ್ ಮಾಡಿರ್ತಾರೆ. ಸೊ ಬಣ್ಣಗಳ ವಿಚಾರ ಅಂತ ಹೇಳಿ ಬಂದಾಗ ವಾಸ್ತುವಿನಲ್ಲಿ ಇದು ಹೇಗೆ ವಿಚಾರವನ್ನ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ, ಅದು ಹೇಗೆ ಅಂತ ಹೇಳಿ ಗುರುಜಿ, ಹೇಗೆ ಅದು ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ.
ನೋಡಿ, ಬಣ್ಣಗಳಂತಂದರೆ ನಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಆ್ಯಕ್ಟಿವ್ ಆಗಿರುವಂಥದ್ದು, ಬಣ್ಣದ ಅದರದ್ದೇ ಆದ ಪ್ರಭಾವವಿರುತ್ತೆ. ನೋಡಿ, ನಾವು ನಮ್ಮ ವೀಕ್ಷಕರು ಯಾರು ನೋಡ್ತಾ ಇದ್ದಾರೆ ಅವರಿಗೆ ಆ ಇದೇ ಬಣ್ಣ ಹಾಕಿ ಅಥವಾ ನೀವು ಹಾಕಿರೋ ಬಣ್ಣ ಸರಿ ಇಲ್ಲ ಅಂತ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ.
ಹ್ಮ್ ಹ್ಮ್
ಬಟ್ ಆದರೆ ಅವರಿಗೆ ಆ ಬಣ್ಣದಿಂದ ಒಂದು ಸಕಾರಾತ್ಮಕ ಒಂದು ದೃಷ್ಟಿಕೋನ ಪಡಿಬೇಕು ಅಂದರೆ ಅದರಿಂದ ಉಪಯೋಗ ಪಡಿಬೇಕು ಅಂತಂದರೆ ಪಾಸಿಟಿವಿಟಿ ಜಾಸ್ತಿ ಇರಬೇಕಂದ್ರೆ ನಮ್ಮ ಪಂಚಭೂತ ಆಧಾರಿತವಾಗಿರುವಂಥ ಬಣ್ಣಗಳನ್ನು ಉಪಯೋಗಿಸಿ ಅಂತ ಹೇಳ್ತೀವಿ. ನಾವು ಹೇಗೆ ಜಲ, ಅಗ್ನಿ, ಪೃಥ್ವಿ, ವಾಯು ಮತ್ತು ಆಕಾಶ ಅಂತ ಹೇಳ್ತೀವಿ.
ಹ್ಮ್
ಸೊ ಅದೇ ರೀತಿ ಉತ್ತರದಲ್ಲಿ ಹೆಚ್ಚು ಹೆಚ್ಚು ನೋಡಿ, ಉತ್ತರ ಭಾಗಕ್ಕೆ ಒಂದು ಜಲತತ್ವ ಅಂತ ಹೇಳ್ತೀವಿ.
ಹ್ಮ್
ಜಲದ ಕಲರ್ ಅಂದರೆ ನೀರಿನ ಕಲರ್ ಯಾವುದಿರುತ್ತೆ, ವಾಟರ್ is colourless ಅಥವಾ ನೀಲಿ ಬಣ್ಣ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹೌದು,
ಸೊ ಅಲ್ಲಿ ಅಲ್ಲಿ ನೀಲಿ ಬಣ್ಣ ಮತ್ತು ಹಸಿರು ಬಣ್ಣ, ತಿಳಿ ನೀಲಿ ಬಣ್ಣ, ಹಸಿರು ಬಣ್ಣ, ಉತ್ತರದ ಭಾಗದಲ್ಲಿ ತಿಳಿ ನೀಲಿ ಹಸಿರು ಬಣ್ಣ ಅಂತ ಹೇಳ್ತೀವಿ.
ಅದು ತಿಳಿ ನೀಲಿ ಬಣ್ಣ. ಓಕೆ. ಹ್ಮ್ ಹ್ಮ್
ಮತ್ತು ಪೂರ್ವ ಭಾಗದಲ್ಲಿ ಹಸಿರು ಬಣ್ಣ ತುಂಬ ಒಳ್ಳೆಯದು. East is a wood element ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹಸಿರು ಬಣ್ಣ.
ಅಲ್ಲಿ ನಮಗೆ ಪೂರ್ವ ಭಾಗದಲ್ಲಿ ಹಸಿರು ಬಣ್ಣ ತುಂಬ ಒಳ್ಳೆಯದಾಗಿರುವಂಥದ್ದು. ಸೊ ಏನಾಗ್ತದೆ, ಕೆಲವೊಂದು ಆಗ್ನೇಯದಲ್ಲೂ ಕೂಡ ಆಗ್ನೇಯ ಅಂತಂದರೆ ಏನು ಹೇಳಿ ಬೆಂಕಿನ ಸೂಚಿಸುತ್ತೆ.
ಹ್ಮ್ ಹ್ಮ್
ಹೇಗೆ ಹೇಗೆ ಆಗ್ನೇಯ ತುಂಬ ಜಾಸ್ತಿ ಇರುತ್ತೋ ಅಂದರೆ ಬೆಂಕಿ ವಿಚಾರದಲ್ಲಿ
ಹ್ಮ್ ಹ್ಮ್ ಸೊ ಆ ಭಾಗದಲ್ಲಿ ಗುರುಜಿ ಅಡುಗೆ ಮನೆ ಇರುತ್ತೆ.
ನೋಡಿ, ಆಗ್ನೇಯ ಭಾಗದಲ್ಲಿ ನಾವು ಒಂದು ಕಿಚನ್ ಅಂತ ಏನಿರುತ್ತೆ, ಅಡುಗೆ ಕೋಣೆ ಅಂತ ಹೇಳ್ತೀವಿ.
ಹೌದು.
ಸೊ ಅಲ್ಲಿ ಏನಾಗುತ್ತೆ ಅಂದರೆ ಗೊತ್ತೋ ಗೊತ್ತಿರುತ್ತೆ pink colour, red colour tone use ಮಾಡಿರ್ತಾರೆ.
ಹ್ಮ್
ಅಂದರೆ ಗೋಡೆಗೆ ಬಣ್ಣ ಇಲ್ಲಾಂದ್ರೂ ಕೂಡ ಅಲ್ಲಿ ಒಂದು ಕಿಚನ್ ವಿಚಾರದಲ್ಲಿ ಕಿಚನ್ಗೆ ಲ್ಯಾಮಿನೇಟ್ಸ್ ಅಂದರೆ ವಾರ್ಡ್ರೋಬ್ಸ್ ಮಾಡಿರ್ತಾರೆ, ಆ ಲ್ಯಾಮಿನೇಟ್ಸ್ ಉಪಯೋಗಿಸಿರ್ತಾರೆ.
ಹ್ಮ್ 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 ಇನ್ನು ಕೆಲವರು ಕಿಚನ್ ನಲ್ಲಿ ಫುಲ್ಲು ಟೈಲ್ಸ್ ಅನ್ನ ಹಾಕಿಸ್ಬಿಟ್ಟಿರ್ತಾರೆ ಗುರುಜಿ.
ಸೊ ಅಲ್ಲಿ ಟೈಲ್ಸ್ ಹಾಕಿರ್ತಾರೆ. ಆ ಟೈಲ್ಸ್ ಬಿಳಿ ಕಲರ್ ಟೈಲ್ಸ್ ಇದ್ದರೆ ಒಳ್ಳೆಯದು. ಆದರೆ ಕೆಲವೊಬ್ರು ಗೊತ್ತೋ ಗೊತ್ತಿರ್ಲಾರ್ದಂಗೆ ನೀಲಿ ಬಣ್ಣದ ಟೈಲ್ಸ್ ಹಾಕಿರ್ತಾರೆ.
ಹ್ಮ್ ಹ್ಮ್
ಸೊ ನೀಲಿ ಏನು ಸೂಚಿಸುತ್ತೆ? ನೀರನ್ನು ಸೂಚಿಸುತ್ತೆ.
ಹ್ಮ್ ಹಾರೋಗುತ್ತೆ.
ಅಗ್ನಿಯಲ್ಲಿ ನೀರು ಹಾಕಿದಾಗ ಏನಾಗುತ್ತಮ್ಮ? ಆರೋಗುತ್ತೆ. ಅದೇ ರೀತಿ ಆ ಕಿಚನಲ್ಲಿ ಏನಾಗುತ್ತೆ ಅಂತಂದರೆ ಅಲ್ಲಿ ಆ್ಯಂಟಿ ಎಲಿಮೆಂಟ್ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡಬೇಡಿ.
ಹ್ಮ್
ಅದಕ್ಕೆ ಕಿಚನ್ಗೆ ಸಂಬಂಧಿತವಾಗಿರುವಂಥದ್ದು ಹಸಿರು ಬಣ್ಣ ಅಥವಾ ತಿಳಿ ತಿಳಿ ಕೆಂಪು ಅಂತ, ತಿಳಿ ಕೆಂಪು ಅಂದರೆ ಪಿಂಕ್ ಕಲರ್ ಅಂತ ಹೇಳ್ತೀವಿ, ಅದನ್ನು ಉಪಯೋಗಿಸ್ಕೋಬೋದು.
ಹೌದು. ಹ್ಮ್ ಹ್ಮ್
ಮತ್ತು ದಕ್ಷಿಣ ಭಾಗದಲ್ಲಿ ತುಂಬ ಮುಖ್ಯವಾಗಿ ದಕ್ಷಿಣ ಭಾಗದಲ್ಲಿ ಕೂಡ ಹಸಿರು ಬಣ್ಣ ಒಳ್ಳೆಯದು.
ಹ್ಮ್ ಹ್ಮ್
ಆದರೆ ನೈಋತ್ಯ ಭಾಗ ಅಂತ ಹೇಳ್ತೀವಿ, ಯಾರಿಗೂ ಬೇರೆ ಮೂಲೆ ಅದೆಲ್ಲ ಹೇಳ್ತಾ ಇರ್ತಾರಲ್ಲ, ಸೊ ಆ ಭಾಗದಲ್ಲಿ ಹೆಚ್ಚು ಆಗಿರುವಂಥದ್ದು ಅಲ್ಲಿ ಪೃಥ್ವಿ ತತ್ವ ಬರೋದ್ರಿಂದ ಪೃಥ್ವಿಗೆ ಸಂಬಂಧಪಟ್ಟಂತಂದರೆ ಬೇಜ್ ಕಲರ್, ಕೆಮ್ಮಣ್ಣು ಅಂತ ಹೇಳ್ತಾರಲ್ಲ, ಆ ಕಲರ್ ಹಾಕ್ಬೋದು.
ಹ್ಮ್ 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 ಹ್ಮ್
ಆದರೆ ತುಂಬ ಡಾರ್ಕ್ ಆಗೋದ್ರಿಂದ ಸ್ವಲ್ಪ ತಿಳಿ ಬಣ್ಣಗಳು ಅಂತಂದರೆ ಏನಾಗುತ್ತೆ, ಒಂದು ಸ್ವಲ್ಪ ತಿಳಿ ಹಳದಿ ಆಗಿರ್ಬೋದು, ಅಥವಾ ಸ್ವಲ್ಪ ಬೂದು ಬಣ್ಣ ಅಂತ ಹೇಳ್ತೀವಿ, ಅಥವಾ ಹಾಫ್ ವೈಟ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಬಣ್ಣಗಳನ್ನು ಈ ಭಾಗದಲ್ಲಿ ಉಪಯೋಗಿಸಿದಾಗ ಏನಾಗುತ್ತೆ, ಬೆಡ್ರೂಮ್ನಲ್ಲಿ ನಾವು ರಿಲ್ಯಾಕ್ಸೇಷನ್ ಅಂತ ತಗೊತೀವಿ, ಸರಿಯಾಗಿ ನಿದ್ದೆ ಬರುತ್ತೆ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೆಸ್ಟ್ ಸಿಗುತ್ತೆ, ನಮ್ಮ ತುಂಬ ಒಂದು ಒಳ್ಳೆ ವಿಚಾರ ನೋಡ್ತಾ ಬರ್ತೀವಿ.
ಹ್ಮ್ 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 ಹೌದು. ಹ್ಮ್ ಗುರುಜಿ, ಇನ್ನು ದೇವರ ಕೋಣೆ ಅಂತ ಹೇಳಿ ಬಂದಂತ ಸಮಯದಲ್ಲಿ ಅಲ್ಲಿ ಯಾವ ಬಣ್ಣಗಳನ್ನ ಯೂಸ್ ಮಾಡಬೇಕು ಅಂತ ಹೇಳಿ?
ನೋಡಿ, ಭಗವಂತ ಸರ್ವಾಂತರ್ಯಾಮಿ ಅಂತ ಎಲ್ಲನೂ ಅವರಿಗೆ ವಿಶ್ ಲಿಸ್ಟ್ ಎಲ್ಲನೂ ಗೊತ್ತೇ ಇರುತ್ತೆ.
ಹ್ಮ್ ಹ್ಮ್
ಸೊ ದೇವರ ಕೋಣೆಗೆ ಸಂಬಂಧಿತವಾಗಿರುವಂಥದ್ದು ಹೆಚ್ಚು ಬಿಳಿ ಬಣ್ಣ, ಹಾಫ್ ವೈಟ್ ಕಲರ್ನ ಉಪಯೋಗಿಸಿ.
ಹ್ಮ್
ಆದರೆ ದೇವರ ಕೋಣೆ ಹೆಚ್ಚು ಹೆಚ್ಚು ಉತ್ತರದಿಂದ ಪೂರ್ವ ಭಾಗದಲ್ಲಿ ನಮ್ಮ ವಾಸ್ತು ಪ್ರಕಾರದಲ್ಲಿ ಇರುತ್ತೆ.
ಹೌದು.
ಉತ್ತರ ಪೂರ್ವ ನಾವು ತಿಳಿಸ್ದಂಗೆ ಅಲ್ಲಿ ಕೂಡ ನೀಲಿ ಬಣ್ಣ, ಹಸಿರು ಬಣ್ಣನ ಉಪಯೋಗಿಸ್ಬೋದು.
ಹ್ಮ್ ಹ್ಮ್ ಹ್ಮ್
ಆದರೆ ವೈಟ್, ಹಾಫ್ ವೈಟ್ ಕಲರು ತುಂಬ ಒಳ್ಳೆಯದು ದೇವರ ವಿಚಾರದಲ್ಲಿ, ದೇವರ ಕೋಣೆ ವಿಚಾರವಾಗಿ ಅಂತ ಹೇಳ್ತೀವಿ.
ಹ್ಮ್
ಸೊ ಅದೇ ರೀತಿ ನಾವು ದಿಕ್ಕುಗಳ ಆಧಾರಿತವಾಗಿ ಬಣ್ಣಗಳನ್ನು ನೋಡಿದಾಗ ಪಶ್ಚಿಮ ದಿಕ್ಕಿಗೆ ಹೆಚ್ಚು ಹೆಚ್ಚು ಹಳದಿ ಬಣ್ಣ ಆಗಿರ್ಬೋದು, ಬೂದು ಬಣ್ಣ ಆಗಿರ್ಬೋದು, ಆ ರೀತಿ ಬಣ್ಣಗಳನ್ನು ಉಪಯೋಗಿಸಿ ಅಂತ ಹೇಳ್ತೀವಿ.
ಹೌದು. ಹ್ಮ್
ಆದರೆ ಇಲ್ಲೇನಾಗುತ್ತೆ ಅಂದರೆ ಒಂದು ರೇಷಿಯೋ ಇದೆ ಅಮ್ಮ.
ಹ್ಮ್
ಉತ್ತರದ ಭಾಗ ನಮಗೆ ಹೆಚ್ಚು ಧನಾತ್ಮಕತೆ ಕೊಡೋದ್ರಿಂದ ಸ್ವಲ್ಪ ಏನಂತಂದರೆ ನಾವು ಲೈಟ್ ಕಲರ್ಸ್ ಯೂಸ್ ಮಾಡಬೇಕು ಉತ್ತರ, ಪೂರ್ವ, ಆಗ್ನೇಯದಲ್ಲಿ.
ಹ್ಮ್ ಹೌದು. ಹ್ಮ್ ಹ್ಮ್
ಮತ್ತು ಆಗ್ನೇಯದಿಂದ ನೈಋತ್ಯ ವಾಯುವ್ಯ ಭಾಗ ಅಂದರೆ ಪ ದಕ್ಷಿಣ, ನೈಋತ್ಯ, ಪಶ್ಚಿಮ, ವಾಯುವ್ಯ, ಇಲ್ಲಿ ನಮಗೆ ಸ್ವಲ್ಪ ಋಣಾತ್ಮಕ ಶಕ್ತಿ ಇರೋದ್ರಿಂದ ಡಾರ್ಕ್ ಕಲರ್ಸ್ ಯೂಸ್ ಮಾಡಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂದರೆ ಇಲ್ಲಿ ನೀವು ಟೋನ್ ಏನಿರುತ್ತೆ ಸ್ವಲ್ಪ ಲೈಟ್ ಆಗಿರಲಿ, ಆ ಕ ಬಣ್ಣದ ಒಂದು ಡಾರ್ಕ್ನೆಸ್ ಅಂತ ಹೇಳ್ತೀವಿ, ಅಲ್ಲಿ ಸ್ವಲ್ಪ ಜಾಸ್ತಿ ಉಪಯೋಗಿಸಿ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಹ್ಮ್
ಪಶ್ಚಿಮ ಭಾಗ ಮತ್ತು ವಾಯುವ್ಯ ಭಾಗ ಕೊನೆಯದಾಗಿ ನೋಡೋದಾದರೆ ಪಶ್ಚಿಮ ಮತ್ತು ವಾಯುವ್ಯ ಭಾಗಕ್ಕೆ ಹಳದಿ ಬಣ್ಣ ಆಗಿರ್ಬೋದು, ಬೂದ ಬಣ್ಣ ಆಗಿರ್ಬೋದು, ಗ್ರೇ ಕಲರ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಬಣ್ಣಗಳು ಉಪಯೋಗಿಸಿದಾಗ ಆ ಒಂದು ಮನೆಯ ಒಂದು ಪಾಸಿಟಿವಿಟಿ ತುಂಬ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಬಣ್ಣಗಳ ಆಧಾರಿತವಾಗಿ ವಾಸ್ತುವಿನಲ್ಲಿ ಇದೇ ರೀತಿ ಒಂದು ಕೆಲಸ ಮಾಡುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ, ಸೊ ಗುರೂಜಿಗಳು ತಿಳಿಸಿರೋ ಪ್ರಕಾರ ಅಂದ್ರೆ ನಾವಿವಾಗ ತುಂಬಾ ಚೆನ್ನಾಗಿ ಮನೆ ಕಟ್ಟಿರ್ತೀವಿ, ಅಲ್ಲಿ ನಾವು ಬಣ್ಣಗಳ ದಿಕ್ಕುಗಳ ಆಧಾರಿತವಾಗಿ ಸರಿಯಾದ ಬಣ್ಣವನ್ನ ನಾವು ಯೂಸ್ ಮಾಡಿಲ್ಲ ಅಂದ್ರೆ ಮನೆಯಲ್ಲಿ ಕಿರಿಕಿರಿ ಆಗುವಂಥದ್ದು, ಸಂಬಂಧದಲ್ಲಿ ಏನಾದ್ರೂ ಒಂದಷ್ಟು ಏರುಪೇರುಗಳು, ಎಲ್ಲ ಒಂದು ಕಡೆ ಹೊರಗಡೆಯಿಂದ ಕೆಲಸ ಮಾಡಿ ಬಂದ್ರೂ ಮನೆ ಒಳಗಡೆ ಒತ್ತಡ ಜಾಸ್ತಿ ಆಗುವಂಥದ್ದು ಇದೆಲ್ಲ ಇರುತ್ತೆ. ಸೊ ಇದನ್ನ ನಿವಾರಿಸ್ಕೊಳ್ಬೇಕು ಅಥವಾ ಅದನ್ನ ಅಲ್ಲಿಗೆ ಬ್ರೇಕ್ ಹಾಕ್ಬೇಕು ಅಂದ್ರೆ ಯಾವ ಯಾವ ಒಂದು ದಿಕ್ಕುಗಳ ಆಧಾರಿತವಾಗಿ ಗುರೂಜಿಗಳು ಸಹ ಬಣ್ಣಗಳನ್ನ ತಿಳಿಸಿದ್ದಾರೆ, ಅದನ್ನ ಯೂಸ್ ಮಾಡೋದ್ರಿಂದ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಗುರೂಜಿ ಇಷ್ಟೊತ್ತು ಕೂಡ ನಮ್ ಜೊತೆ ಇದ್ದು ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ವಾಸ್ತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹತ್ತರ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಈ ಒಂದು ಕಾನ್ಸೆಪ್ಟ್ ಮುಖಾಂತರ ಇಲ್ಲಿಗೆ ಮುಗಿಸ್ತಾ ಇದೀವಿ. ಹಾಗೆ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಭಿನ್ನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.